ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ಗಂಡು ಮಕ್ಕಳಲ್ಲಿ ಯಾರು ನೌಕರಿ ಬೇಕಂದಾರ ಅವ್ರದೊಂದು ಸತ್ತ. ಉಳಿದದ್ದು ಮನಿ ಕಾಡಾಟ, ಹೊಲ ಮನಿ ಆಸ್ತಿದು, ಕೋರ್ಟು ಕಚೇರಿ ಅದ ಏನೋ ಇದ್ರು ಎಲ್ಲರಿಗೆ ನಾನು ಆಶೀರ್ವಾದ ಮಾಡಿ ಕಳಿಸ್ತೀನಿ. ಇನ್ನು ಒಂದೇ ಕೆಲಸ ಏನ್ ಮಾಡ್ಬೇಕು ನೀವು? ನಿಮ್ಮೂರು ದೇವರು ಎಬ್ಸಿದ್ಗಳಕ್ಕ ನಮ್ಮ ತಾಯಿ ಹಿಂದ ಬಿಬಿ ಪಾತಿಮನ್ನ ಡೋಲಿ ಎಬ್ಬಿಸ್ತೀರಲ್ಪ, ಆಕಿ ಶಾಂತಿ ರೀತಿಯಿಂದ ನಿಧಾನದಿಂದ ಅಗಸಿ ಮುಟ್ಬೇಕು. ನೀವು ಅವಸರ ಮಾಡಿ ನೀವು ಡೋಲಿ ತಗೊಂಡು ಅಗಸಿಗೆ ಹೋದ್ರಿ ಅಂದ್ರ ಅಲ್ಲಿ ನಾನು ಭಕ್ತರಿಗೆ ಆಶೀರ್ವಾದ ಮಾಡಕ್ಕ, ಭಕ್ತರಿಗೆ ಹೇಳಕ್ಕ ಕೇಳಕ್ಕ ಬಿಡುದಿಲ್ಲ ನೀವು.
ಅವನ್ನೆಲ್ಲ ಸಂಭಾಳಿಸ್ಕೊಂಡು ಹೋಗೋರು ನೀವು ಅಲ್ರಿ?
ಆ ಸಂಭಾಳಿಸ್ತೀನಿ, ನೀವು ಮಾಡೋ ಕೆಲಸ ನೀವು ಮಾಡು.
ಅಲ್ಲ, ನಾವು ಮಾಡ್ತೀವಿ, ನಮಗೆ ಮುಂದಕ್ಕೆ ಹೋಗಕ್ಕೆ ಒಂದು ಹೆಜ್ಜೆ ಮುಂದಕ್ಕೆ ಇಡಕ್ಕೆ ಬಿಡುವುದಿಲ್ಲ, ಏನು ಮಾಡೋದು?
ಅಗದಿ ನಿಮ್ಮೂರು ಮೊಹರಂ ಆಗ್ಲಾರಂತ ಮೊಹರಂ ಈ ವರ್ಷ ಮಾಡಿ ಅಷ್ಟು ಐಸಿರಿ ತೋರಿಸ್ತೀನಿ ನಿಮ್ಮೂರಾಗ.
ಯಾಕೆ?
ಯಾವ ಭಕ್ತರ ಮೊಹರಂಕ್ಕ ಕತ್ತಲ್ ರಾತ್ರಿ ವಸ್ತಿ ಬಂದಿರ್ತಾರ,
ಹೌದು.
ಮಕ್ಕಳು ಇಲ್ದಾರ ಅಲ್ಲಿ, ನೌಕರಿ ಅಲ್ಲಿ, ಮನಿ ಕಾಂತಕ, ದೆವ್ವ ಭೂತ ಏನೇ ಇದ್ರು ನನ್ನ ಜಾತ್ರೆಗೆ ಸರ್ವ ಸದ್ ಭಕ್ತರು, ಜಗತ್ತದ ಭಕ್ತರು ಮೊಹರಂ ಬರ್ಬೇಕು.
ಹೌದು. ಯಾಕೆ?
ಅದನ್ನ ಎಲ್ಲರನ್ನು ಗುಡಿಯಾಗ ಹಾಕೊಂಡು ಸಲ್ಲಿಸ್ಕೊಂಡು ವರ್ಷ ತುಂಬುರಾಗ ಅವ್ರಿಗೆ ಕಲ್ಯಾಣ ಆಗುವಂಗ ಮಾಡಿ. ಇದು ನಿಮ್ಮೂರ ಹೆಬ್ಬಳ್ಳಿ ಗ್ರಾಮದ ಮೊಹರಮಿಂದ ಅಗ್ನಿ ಮಡಿ ಹುಡಿ ವರ್ಷ ಹ್ಯಾಂಗ್ ಮಾಡ್ತೀರಿ, ಬದ್ದ ಬದ್ದ ಸಿರಿ ಮಾಡು. ಆಮೇಲೆ ಮುಲ್ಲಸಭ
ಹ್ಞೂ ಸರ್.
ಈ ಪರಸ್ಥಳ ಕುದುರೆ ಬಂದವಪ್ಪ.
ಹೆಬ್ಬಳ್ಳಿ ಮೊಹರಂ, ಹೆಬ್ಬಳ್ಳಿ ಅಜ್ಜ ಎಲ್ಲ ಸಂಪ ಐತೆ ಅಂತೇಳಿ ಅಂದ್ರ ದೇವರು ಹೊರುವರು ಕುದುರೆಗಳು ಯಾವ ತರ ನೀವು ದುಡ್ಕೊಂತೀರಿ, ಯಾವ ತರ ನೀವು ನಡೀತೀರಿ, ನಿಮ್ಮ ನಿಮ್ಮ ಊರಾಗ ಮೊಹರಂ ಮಾಡಿ ತೋರಿಸ್ತೀನಿ. ಹೆಬ್ಬಳ್ಳಿ ಅಜ್ಜನ ಸಂಪ್ ಅಂತ ಹೇಳನ್ ಬಾ, ಎಲ್ಲ ಕಡೆ ಸಂಪ್ ಆಗತ್ತ ಅಂತೇಳಿ ಅನ್ನೋ ಶಬ್ದ ಇಟ್ಕೋಬೇಡ್ರಿ. ನೀವು ಯಾವ ರೀತಿಲಿಂದ ಕಟ್ಟಬಂಧದಿಂದ ಮಡಿಯುಡುಲಿಂದ ಪದ್ಧತಿ ಸೀರಿ ಮಾಡ್ತೀರಿ ಆ ಊರಾಗ, ಇದೇ ತರ ಹೆಬ್ಬಳ್ಳಿ ಮೊಹರಂ ಆ ಥರ ನಿಮ್ಮ ಊರಾಗ ಮಾಡಿ ತೋರಿಸ್ತೀನಿ. ಈಗ ಮುದೋಳ ಹತ್ರ ಎಡಳಿಯರ್ ಬಂದಾರ.
ಬರ್ರಿ, ಎದ್ದು ಬರ್ರಿ.
ಆಮೇಲೆ ರಾಮದುರ್ಗ ತಾಲೂಕು ಸುನ್ನಾಳವ್ರು ಬಂದಾರ.
ಅವರು
ಯಾರು ಗದ್ದಲ ಮಾಡಬೇಡ್ರಿ.
ಎಡಾಳಿ ಒಂದಿಬ್ರು ಬರ್ರಿ, ಸುನ್ನಾಳ ಒಂದಿಬ್ರು.
ಸುನ್ನಾಳರಿಗೆ ಅಜ್ಜ ನಿಮ್ಮ ಊರ್ ಮಠ ಬಂದು, ನಿಮ್ಮ ದರ್ಗಾದ ಮಠ ಬಂದು ಎಲ್ಲ ಹೇಳಿ ಕೇಳಿ ತೋರಿಸಿ ಬಂದಾನಪ್ಪ.
ಹೌದು.
ಅವ ಯಾವ ತರ ಹೇಳಿ ಬಂದಾನ, ಯಾವ ತರ ತೋರಿಸಿ ಬಂದಾನ, ಯಾವ ತರ ಕುದುರೆಗಳು ನಡಿಬೇಕು ಅನ್ನೋದನ್ನು ಹೇಳ್ಯಾನ. ಆ ಥರ ಈ ಸುನ್ನಾಳಾಗ ಈ ವರ್ಷ ಹೊಸ ಮೊಹರಂ ಮಾಡಿ ತೋರಿಸ್ತೀನಿ ಅಂತೇಳಿ ಸುನ್ನಾಳರಿಗೆ ನನ್ನ ಹಿಂದಿ ಹೋಗೈತಪ್ಪ.
ಹೌದು.
ಎಲ್ಲ ಪದ್ಧತಿ ಸೇರಿ ಮಾಡ್ಕೋರಿ. ಬಿಲ್ಕುಲ್ ಇಲ್ಲಂಗ ಒಂದು ತಪ್ಪಲ್ಲಂಗ ಮಾಡ್ಕೋಬೇಕು. ಥರ ಮಾಡ್ಕೋರಿ. ನಿಮ್ಮೂರು ಮೊಹರಂ ಎಂದೂ ಆಗಲಾರಂತ ಈ ವರ್ಷ ಮೊಹರಂ ಮಾಡಿಕೊಡು. ಕುದುರೆ ಎಲ್ಲೈತಿ?
ಕುದುರೆ ಯಾವುದು?
ಪ್ರಸಾದ ಕೊಡ್ರಿ ಅವ್ನು. 3 ವರ್ಷ ಏನ್ ಪದ್ಧತಿ ಹೇಳ್ಯಾನ ಮುದುಗಲಿಗೆ ಹೋಗ್ಬೇಕ. ಹೊಳ್ಳಿ ಬಂದಿಂದ ಏನೇನು ಪದ್ಧತಿ ಮಾಡಕ್ ಹೇಳ್ಯಾನ ಅದನ್ನ ಮಾಡ್ಬೇಕು. ಕುಂದರ್ಲಿ ಸುನ್ನಾಳ. ಚಂದ್ರ ರಾತ್ರಿ ದಿವ್ಸ ಇಲ್ಲಿ ಬಂದು ಹೋಗ್ಬೇಕು. ಏ, ಆ ಗದ್ಗಿದು ಅಜ್ಜ ಹೇಳಿ ಬಂದನ, ಒಂದೇ ಸವಾರಿ ಎಂದ ನಿಮ್ಮ ಊರಾಗ ಹೇಳ್ತೈತಿ. ಇವತ್ತರಂತೆ ಆ ಗದ್ಗಿ ಗದ್ದಿಗೆ ಗೋಲ್ಸ್ಬೇಕ, ಬ್ಯಾಟಿ ಮಾಡ್ಬೇಕ, ಅನ್ನ ಪ್ರಸಾದ ಎಲ್ಲ ಹೇಳಿ ಬಂದಾನಲ್ಲಿವ. ಇನ್ನೂ ನೀವು ಕೆಲಸ ಚಾಲೂ ಮಾಡಿಲ್ಲಪ್ಪ. ನಾಳೆ ಪಡ್ಡೆ ಐತಪ್ಪ. ನಾಳೆ ನಮ್ಮ ವಾರ ಐತಿ. ನಾಳೆ ಒಂದ್ ದಿವಸ ಕಡೆ ಹೇಳಿಕೆ ಆಗತ್ತ ಬೆಸ್ತಾರಿಲ್ಲೇ. ನಾಳೆ ಕೊಟ್ಟ ಆ ಕೆಲಸ ಚಾಲೂ ಮಾಡ. ಚಾಲೂ ಮಾಡಿದ್ರಿ ಕರೆಕ್ಟ್ ನಿಮ್ಮ ಊರು ಒಂದೇ ಸವಾರಿ ನಾಳೆ ಅಂತ ಐತಂದು ಇವತ್ತರಂತೆ ಗದ್ದಿಗೆ ಗೋಲ್ಸ್. ಜಗತ್ತಿನ ತುಂಬ ನನ್ನ ಹೆಸರು ಕೆಡ್ಸಕ್ ಹೋಗ್ಬೇಡ್ರಿ. ನೀವು ಮಾಡೋದು ತಪ್ಪು ಮಾಡಿದ್ರೆ ಅಲ್ಲಿ ತಪ್ಪತೈತಿ.